ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿ ಮುಷ್ಕರ ಆಗೋದು ಫಿಕ್ಸ್. ನಾಳೆ ಮಧ್ಯರಾತ್ರಿಯಿಂದಲೇ ಲಾರಿಗಳು ರಸ್ತೆಗಿಳಿಯೋದಿಲ್ಲ, ಲಾರಿ ಮುಷ್ಕರ ಫಿಕ್ಸ್ ಅಂತ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ ಷಣ್ಮುಗಪ್ಪ ಅವರು ಹೇಳಿದ್ದಾರೆ. ಮಂಗಳವಾರದಿಂದ ಗೂಡ್ಸ್ ವಾಹನ ಸಂಚಾರ ಕೂಡ ಸ್ತಬ್ಧವಾಗುತ್ತೆ. ಡೀಸೆಲ್ ದರ ಕಡಿಮೆ ಮಾಡುವವರೆಗೂ ಕೂಡ ನಮ್ಮ ಮುಷ್ಕರ ಮುಂದುವರಿಯೋದು ಪಕ್ಕಾ ಎಂದಿದ್ದಾರೆ. ಇನ್ನು ರಾಜ್ಯ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಷಣ್ಮುಗಪ್ಪ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ನಡೆಸಿರುವ ಮಾತುಕತೆ ಇಲ್ಲಿದೆ.
ಯಾವತ್ತಿನಿಂದ ಮುಷ್ಕರ ಆರಂಭ ಆಗತ್ತೆ ಸರ್?
ನಾಳೆ ಮಧ್ಯರಾತ್ರಿ 12 ಗಂಟೆಯಿಂದ ಯಾವುದೇ ಗಾಡಿ ಕರ್ನಾಟಕ ಒಳಗಡೆ ಬರಲ್ಲ. ಅದೇ ಥರ ನಾಳೆ ಲೋಡಿಂಗೇ ಎದೂ ಇರೋದಿಲ್ಲ ಲೋಕಲಲ್ಲಿ. ಸುಮಾರು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾತ್ರ 690ರಿಂದ 700 ಗೂಡ್ಸ್ ಆಫೀಸ್ ಎಲ್ಲ ಕಂಪ್ಲೀಟ್ ಬಂದ್ ಮಾಡ್ತಾ ಇದ್ದಾರೆ. ಎಲ್ಲ ಫ್ಯಾಕ್ಟ್ರಿಗೂ ಲೆಟರ್ ಕೊಟ್ಟಾಗಿದೆ. ಅದೇ ಥರ ಎಲ್ಲ ಕೈಗಾರಿಕೆಗೂ ಕೊಟ್ಟಾಗಿದೆ. ಜ್ಯೂಸ್ ಫ್ಯಾಕ್ಟ್ರಿ ಆಗಲಿ, ಬೀರ್ ಫ್ಯಾಕ್ಟ್ರಿ ಆಗಲಿ, ಮೈಸೂರಲ್ಲಾಗಲಿ, ಎಲ್ಲ ಕಡೆ ಕೊಟ್ಟಾಗಿದೆ.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಸಂಪೂರ್ಣ ಬಂದಿರುತ್ತೆ. 5 ಬೇಡಿಕೆ ಸರ್ಕಾರದ ಹತ್ರ ಇಟ್ಟಿದ್ದೀವಿ. ಮೊಟ್ಟ ಮೊದಲನೇದು ಬೇಡಿಕೆ ಡೀಸೆಲ್. ಡೀಸೆಲ್ ಪ್ರೈಸು ಕಡಿಮೆ ಮಾಡಿದೀರಾ ನಾವು ಮುಷ್ಕರನ ವಾಪಸ್ ತಗೊಳ್ಳಲ್ಲ. ಅದೇ ಥರ ಬಾರ್ಡರ್ ಚೆಕ್ ಪೋಸ್ಟ್, ಇಡೀ ಭಾರತ ದೇಶದಲ್ಲಿ 14 ಬಾರ್ಡರ್ ಚೆಕ್ ಪೋಸ್ಟು, 14 ಸ್ಟೇಟಲ್ಲಿ border check post, RTO check post ತೆಗೆದಾಕಿದ್ದಾರೆ. ಕರ್ನಾಟಕದಲ್ಲಿ ಇನ್ನೂ ಯಾಕೆ ತೆಗೆದಿಲ್ಲ? ಅದನ್ನು ಡಿಸ್ಕಸ್ ಮಾಡಿ ಕೂಡಲೇ ಬಗೆಹರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಮೂರನೇದಾಗಿ 13,000 ಕೇಂದ್ರ ಸರ್ಕಾರ ಟ್ಯಾಕ್ಸ್ ಜಾಸ್ತಿ ಮಾಡಿದೆ, FC fees, ಅದನ್ನು ಕೂಡಲೇ ಹಿಂದೆ ಪಡಿಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮೀಡಿಯಂ ವೆಹಿಕಲ್ಸು ಪಾಪ ಏರ್ಪೋರ್ಟಿಂದ ಆಗಲಿ ಎಲ್ಲ ಕಡೆಯಿಂದ ಬರೋದು, ಅವ್ರು ಬರೀ 5 ಗಂಟೆ ಹೊತ್ತು ಬಂದು ಹೋಗ್ಬೇಕಂತ ಆರ್ಡರ್ ಮಾಡಿದ್ದಾರೆ. ಅದರಲ್ಲಿ ಚಾಲಕರು ಬಹಳ ದೊಡ್ಡ ಸಂಕಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಆದ್ರಿಂದ ಈ ಬೇಡಿಕೆಲ್ಲ ಈಡೇರಿಸಿದವರೆ ಯಾವುದೇ ಕಾರಣಕ್ಕೆ ಈ ಮುಷ್ಕರ ವಾಪಸ್ ಅಂಬೋದಿಲ್ಲ. ಕಾರಣ ಏನಂದ್ರೆ ಎಂಟೈರ್ ಸ್ಟೇಟಲ್ಲಿ ಆಲ್ ಓವರ್ ಇಂಡಿಯಾಯಿಂದ ಯಾವುದೇ ಗಾಡಿ ಬರಲ್ಲ. ನೀವು ನೋಡ್ಕೊಳ್ಳಿ, 15ನೇ ತಾರೀಕು ಬೆಳಗ್ಗೆ ಏನು ನಡೀತು ಅಂತ ನೀವು ನೋಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ. ಆದ್ರಿಂದ ಮುಷ್ಕರ ಅನಿವಾರ್ಯ ನಮಗೆ. ಬಹಳ ದೊಡ್ಡ ನೋವಿನ ಸಂಗತಿ ಏನಂದ್ರೆ ಸ್ಟೇಟ್ ಗೌರ್ಮೆಂಟು ನಮ್ಮನ್ನ ಇಷ್ಟು ದೂರ ನಮ್ಮನ್ನ ನೆಗ್ಲೆಕ್ಟ್ ಮಾಡುತ್ತಂತ ನನಗೆ ಗೊತ್ತಾಗ್ತಾ ಇಲ್ಲ. 10 ದಿವಸ ಆಗಿದೆ ಪತ್ರ ಕೊಟ್ಟು, ಈ ಬೇಡಿಕೆ ಸುಮಾರು ಟೈಮಿಂದ ಕೊಟ್ಟಿದ್ದೀವಿ. ಇಡೀ ಭಾರತ ದೇಶದಲ್ಲಿ ಎಲ್ಲಿನೂ ಇಲ್ಲ ಲೋಕಲ್ ಟೋಲ್. 18 ಜಾಗದಲ್ಲಿ ಸ್ಟೇಟ್ ಹೈವೇ ಮೇಗೆ ಸುಂಕ ವಸೂಲು ಮಾಡ್ತಾ ಇದ್ದಾರೆ 2 ವರ್ಷ, ಅದನ್ನು ಕೇಳ್ತಾ ಇದ್ದೀವಿ. ಇದ್ರ ತನಕ 10 ದಿವಸ ಆಯಿತು, ಯಾವ ಸರ್ಕಾರ ನಮ್ಮನ್ನ ಕರೆದಿಲ್ಲ. ಇಲ್ದೋರೆ ಈ ನಿರ್ಧಾರ ತಗೊಂಬ ಪರಿಸ್ಥಿತಿಯಲ್ಲಿ ನಾವು ಬರಲ್ಲ. 14ನೇ ತಾರೀಕು ಮಧ್ಯರಾತ್ರಿಯಿಂದ ಮುಷ್ಕರ ಮಾಡ್ತೀವಿ ಅಂತೇಳಿ ನೋಟಿಸ್ ಎಲ್ಲ ಕೊಟ್ಟಾಗಿದೆ, 8 ದಿವಸ ಆಗಿದೆ ಕೊಟ್ಟು. ಇದ್ರ ತನಕ ಯಾವುದೇ ಮಾತುಕತೆ ಬಂದಿಲ್ಲ. ಅವ್ರ ಮಾತುಕತೆ ಯಾವಾಗ ಕರೆದ್ರು ರಾತ್ರಿ 1 ಗಂಟೆ ನಾವು ಹೋಗಕ್ಕೆ ರೆಡಿ ಇದೀವಿ. ಆದರೆ ಈ ಮುಷ್ಕರನ ಈ ಬೇಡಿಕೆ ಈಡೇರಿಸೋ ತನಕ 100% ನಾವು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದು ಲಾರಿಗೆ ಸಾಮಾನ್ಯವಾಗಿ ಒಂದು ತಿಂಗಳಿಗೆ 30,000 ರಿಂದ 40,000 ರೂಪಾಯಿ ನಮಗೆ ಲಾಸ್ ಆಗ್ತಾ ಇದೆ. ಆದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಎಲ್ಲ ಲಾರಿ ಮಾಲೀಕರು ಇಡೀ ಸ್ಟೇಟ್ನಲ್ಲಿರೋರು ಯಾವುದೇ ಕಾರಣಕ್ಕೆ ನಾವು ಮುಷ್ಕರ ಮಾಡಲೇಬೇಕು ಅಂತ ಅವರೇ ವಾಲಂಟಿಯರೇ ಬಂದಿದ್ದಾರೆ. ಆದ್ರಿಂದ ಯಾವ ಗಾಡಿನೂ 14ನೇ ಮಧ್ಯರಾತ್ರಿಯಿಂದ ಓಡೋದಿಲ್ಲ.
ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.